TV Vikrama ದ ಸಮಸ್ತ ವೀಕ್ಷಕರಿಗೆ straightforward ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಜಗದೀಶ್. ರಾಜಕೀಯದ ಆಳದಲ್ಲಿ ಹುದುಗಿರುವಂತಹ ಒಳಸುಳಿಗಳು, ಕಂಡು ಕಾಣದಂತಿರುವ ರಾಜಕೀಯ ನೀತಿಗಳು, ಇದೆಲ್ಲದರ ವಿಶ್ಲೇಷಣೆ straightforward. ನಮ್ಮ ಜೊತೆ ಇಂದು ರಾಜಕೀಯ ವಿಶ್ಲೇಷಕರಾದ ವೀರೇಂದ್ರ ಉಪ್ಪುಂದವರು ಆನ್ಲೈನ್ ಥ್ರೂ ಕನೆಕ್ಟ್ ಆಗಿದ್ದಾರೆ. ಅವರ ಜೊತೆ ಚರ್ಚೆ ನಡೆಸೋಣ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ. ಬ್ರಿಟಿಷರ ಪಳೆಯುಳಿಕೆ ಅಂತಿದ್ದ ಕಾನೂನುಗಳನ್ನು ಶಾಶ್ವತವಾಗಿ ತೆಗೆದುಹಾಕುವ ಪ್ರಯತ್ನದ ಭಾಗವಾಗಿ ಭಾರತದ ಸಂಸತ್ತು ಇತ್ತೀಚೆಗೆ ಮುಕ್ತಾಯವಾದಂತಹ ಚಳಿಗಾಲದ ಅಧಿವೇಶನದಲ್ಲಿ ನೂತನವಾಗಿ ಮೂರು ಕಾಯ್ದೆಗಳಿಗೆ ಅಂಗೀಕಾರ ಪಡೆದಿದೆ. ಈ ಪೈಕಿ ನಾವು ಈಗಾಗಲೇ ಭಾರತೀಯ ನ್ಯಾಯ ದ್ವಿತೀಯ ಸಂಹಿತೆಯ ಬಗ್ಗೆ ವಿವರಿಸಿ ವಿಶ್ಲೇಷಣೆ ನೀಡಿದ್ದೆವು. ವೀರೇಂದ್ರ ಉಪ್ಪುಂದವರೇ, ಇಂದು ಯಾವ ಹೊಸ ಕಾಯ್ದೆಯ ವಿವರಣೆ ಹಾಗೂ ವಿಶ್ಲೇಷಣೆ ನೀಡಲಿದ್ದೀರಿ ಹಾಗೂ ಅದರ ಮಹತ್ವ ಏನು?
ನೋಡಿ, ಭಾರತದ ಪ್ರತಿಯೊಬ್ಬ ನಾಗರಿಕನ ಬದುಕಿನ ಮೇಲೆ, ದಿನನಿತ್ಯದ ಜೀವನದ ಮೇಲೆ ನೇರವಾಗಿ ಪರಿಣಾಮ ಬೀರುವಂತಹ ಕಾಯ್ದೆಗಳಿವು, ಕಾನೂನುಗಳಿವು. ಆ ಕಾರಣಕ್ಕಾಗಿ ಬಹಳ ಮುಖ್ಯ. ಈ ಬಾರಿ ಸಂಸತ್ತಲ್ಲಿ ಮೂರು ಕಾಯ್ದೆಗಳು ಪಾಸ್ ಆಗಿರುವಂಥದ್ದು, ಅಂಗೀಕಾರ ಆಗಿರುವಂಥದ್ದು. ಅದರಲ್ಲಿ ಇವತ್ತು ನಾವು ಭಾರತೀಯ ನಾಗರಿಕ ಸುರಕ್ಷಾ ದ್ವಿತೀಯ ಸಂಹಿತೆ ಎರಡು ಸಾವಿರದ ಇಪ್ಪತ್ತ್ಮೂರು ಇದರ ಬಗ್ಗೆ ಚರ್ಚೆಯನ್ನು ಮಾಡ್ತಾ ಇದ್ದೀವಿ. ನೋಡಿ, ಇದು ಸಿ ಆರ್ ಪಿ ಸಿಯ ಬದಲಾಗಿ ಈಗ ಜಾರಿಗೆ ಬಂದಿರುವಂತಹ ಕಾಯ್ದೆ. ಸಿ ಆರ್ ಪಿ ಸಿ ನಿಮಗೆಲ್ಲ ಚೆನ್ನಾಗಿ ಗೊತ್ತು. ಬಹುಶಃ ಈ ಸಿ ಆರ್ ಪಿ ಸಿ ಕಾಯ್ದೆ ಏನಿತ್ತು, ಇದು ಆರೋಪಿಯ ಬಂಧನ, ಆತನ ಮೇಲಿನ ತನಿಖೆ, ಆ ಪ್ರಕರಣದ ತನಿಖೆ, ಒಂದು ವೇಳೆ ಜಾಮೀನಿಗೆ ಯಾರಾದರೂ ಅಪ್ಲೈ ಮಾಡಿದ್ರೆ ಬೇಲ್ಗೆ, ಅದಕ್ಕೆ ಸಂಬಂಧಪಟ್ಟಂತಹ ಕಾನೂನುಗಳು ಹಾಗೂ ಒಟ್ಟಾರೆ ಪ್ರಕ್ರಿಯೆ, ಈ ಎಲ್ಲ ಪ್ರಕ್ರಿಯೆಗೆ ಸಂಬಂಧಪಟ್ಟಂಥ ಕಾನೂನು ಅದು ಕಾಯ್ದೆ. ಸೊ ಅದೇ ಸೇಮ್ ಅವುಗಳಿಗೆ ಸಂಬಂಧಿಸಿದಂತೆಯೇ ಈಗ ಈ ಹೊಸ ಕಾಯ್ದೆ ಜಾರಿಗೆ ಬಂದಿರುವಂಥದ್ದು, ಭಾರತೀಯ ನಾಗರಿಕ ಸುರಕ್ಷಾ ದ್ವಿತೀಯ ಸಂಹಿತೆ ಎರಡು ಸಾವಿರದ ಇಪ್ಪತ್ತ್ಮೂರು. ಹಾಗಾದರೆ ಏನು ಬದಲಾವಣೆ ನಾವು ನೋಡ್ತಾ ಇದ್ದೀವಿ ನೋಡಿ. ಸಿ ಆರ್ ಪಿ ಸಿಯಲ್ಲಿ ಸುಮಾರು ನಾನ್ನೂರ ಎಂಬತ್ನಾಲ್ಕು ಸೆಕ್ಷನ್ಸ್ ಇತ್ತು. ಬ್ರಿಟಿಷರು ರೂಪಿಸಿದಂತಹ ಸಿ ಆರ್ ಪಿ ಸಿ ಕಾಯ್ದೆಯಲ್ಲಿ ನಾನ್ನೂರ ಎಂಬತ್ತ ನಾಲ್ಕು ಸೆಕ್ಷನ್ಗಳಿದ್ವು. ಆದರೆ ಈಗ ಹೊಸದಾಗಿ ಬಂದಿರುವಂತಹ ಬಿ ಎನ್ ಎಸ್ ಎಸ್ ಅಂತ ನಾವು ಹೇಳ್ಬೋದು, ಭಾರತೀಯ ನಾಗರಿಕ ಸುರಕ್ಷಾ ಸಂಹಿತೆ ಬಿ ಎನ್ ಎಸ್ ಎಸ್ ಅಂತ ಹೇಳ್ಬೋದು. ಇದರಲ್ಲಿ ಒಟ್ಟು ಐನೂರ ಮೂವತ್ತ್ಮೂರು ಸೆಕ್ಷನ್ಗಳಿವೆ. ಅಂದರೆ ಹೆಚ್ಚುವರಿಯಾಗಿ ನಲವತ್ತೊಂಬತ್ತು ಸೆಕ್ಷನ್ಗಳನ್ನ ಹೊಸದಾಗಿ ಇಂಟ್ರಡ್ಯೂಸ್ ಮಾಡಲಾಗಿದೆ. ಈ ನಲವತ್ತೊಂಬತ್ತು ಹೊಸ ಸೆಕ್ಷನ್ಗಳು, ಹೀಗಾಗಿ ಟೋಟಲ್ ಐನೂರ ಮೂವತ್ತ್ಮೂರು ಸೆಕ್ಷನ್ಗಳಿವೆ. ಹಾಗೆ ಒಂಬತ್ತು ಹೊಸ ಪ್ರಾವಿಷನ್ಸ್ನ ಕೂಡ ಇದಕ್ಕೆ ಆ್ಯಡ್ ಮಾಡಲಾಗಿದೆ. ಹೊಸ ಪ್ರಾವಿಷನ್ಸ್ಗಳು ಒಂಬತ್ತು ಇದೆ. ಹಾಗೆ ಹಿಂದೆ ಸಿ ಆರ್ ಪಿ ಸಿಯಲ್ಲಿ ಇದ್ದಂಥ ಕಾನೂನುಗಳ ಪೈಕಿ ಹತ್ತು ಸೆಕ್ಷನ್ಗಳನ್ನ ಬದಲಾವಣೆ ಮಾಡಿದ್ದಾರೆ. ಸೊ ಇದೆ, ಆದರೆ ಅದರ ಪರಿವರ್ತಿತ ರೂಪವನ್ನು ನೀವು ಈ ಕಾಯ್ದೆಯಲ್ಲಿ, ಈ ಹೊಸ ಕಾಯ್ದೆಯಲ್ಲಿ ನೋಡಬಹುದು ಅನ್ನುವಂಥದ್ದು.
ಯಾವ್ದ್ಯಾವುದು ಸಿ ಆರ್ ಪಿ ಸಿದು ತೆಗೆದಾಕಿದ್ದು ಅಂದರೆ ಬಹಳ ಮುಖ್ಯವಾಗಿ ಪ್ರಮುಖವಾಗಿ ನಾನು ಹೇಳುವಂಥದ್ದು ಒಂದು section number eight, section number ten, ಇವೆಲ್ಲವೂ ನೋಡಿ ಹೆಚ್ಚಿನದಾಗಿ ಈ ಜುಡಿಷಿಯರಿಗೆ ಸಂಬಂಧಪಟ್ಟಂಥದ್ದೇ, ಅಂದರೆ ನ್ಯಾಯಾಂಗ ವ್ಯವಸ್ಥೆಯ ಪ್ರಕ್ರಿಯೆ ಏನಿದೆ ಅದಕ್ಕೆ ಸಂಬಂಧಪಟ್ಟಂತಹ ಸೆಕ್ಷನ್ಗಳು. ಸೆಕ್ಷನ್ ನಂಬರ್ ಸಿಕ್ಸ್ಟೀನ್, ಸೊ ಅದೇ ಕೋರ್ಟ್ಸ್ ಆಫ್ ಮೆಟ್ರೋಪಾಲಿಟನ್ ಮ್ಯಾಜಿಸ್ಟ್ರೇಟ್ಸ್ ಅಂತ ಬರುತ್ತೆ. ಸೆಕ್ಷನ್ ನಂಬರ್ ಟೆನ್ ಅಂದರೆ ಸಬಾರ್ಡಿನೇಷನ್ ಆಫ್ ಅಸಿಸ್ಟೆಂಟ್ ಸೆಷನ್ ಕೋರ್ಟ್ಸ್ಗಳು ಬರುತ್ತೆ. ಸೆಕ್ಷನ್ ನಂಬರ್ ಏಯ್ಟ್ ಅಂದರೆ ಮೆಟ್ರೋಪಾಲಿಟನ್ ಏರಿಯಾಸ್ ಅಂತ ಬರುತ್ತೆ. ಹಾಗೆ section number seventeen, eighteen, twenty seven, section one forty four A, section one fifty three, section one sixty six A, B, one ninety seven three B, section three fifty five ಇವಿಷ್ಟನ್ನು ಕೂಡ ತೆಗೆದು ಹಾಕಿದ್ದಾರೆ. ಇಷ್ಟು ಸೆಕ್ಷನ್ಗಳನ್ನ ಈಗ ಸಿ ಆರ್ ಪಿ ಸಿಯಿಂದ ತೆಗೆದು ಹಾಕಿರುವಂಥ ಸೆಕ್ಷನ್ಗಳನ್ನ ನಾವು ಉಲ್ಲೇಖಿಸಿದ್ದು. ಸೊ ಹೊಸದಾಗಿ ಸೇರಿಸಿರುವಂಥ ಒಂಬತ್ತು ಪ್ರಾವಿಷನ್ಸ್ನ ಬಗ್ಗೆ ನಾನು ಹೇಳಿದೆ. ಅದ್ಯಾವ್ದ್ಯಾವುದು ಅಂದರೆ section eighty six, section one nought five, section one one two, section one one three, section three thirty six, section three fifty six, section three ninety eight, section four seventy three ಹಾಗೂ ಸೆಕ್ಷನ್ ಫೋರ್ ಸೆವೆಂಟಿ ನೈನ್. ಏನು ಇವೆಲ್ಲ ಏನು ಅನ್ನೋದನ್ನು ಕೂಡ ನಾನು ಹೇಳ್ತಾ ಹೋಗ್ತೀನಿ ನಿಮಗೆ. ಇಷ್ಟನ್ನು ನಿಮಗೆ ಮುಖ್ಯವಾಗಿ ಗಮನಕ್ಕೆ ತರಲಿಕ್ಕೆ ಬಯಸ್ತೇನೆ. ನೋಡಿ, ಈಗ ಸೆಕ್ಷನ್ ಒನ್ not five ಬಗ್ಗೆ ನಾನು ನಿಮಗೆ ಹೇಳಿದೆ. ಏನದು ಸೆಕ್ಷನ್ ಒನ್ not five ಏನು, ಅದನ್ನು ನಿಮಗೆ ಈಗ ವಿವರಿಸುವಂಥ ಪ್ರಯತ್ನ ಮಾಡ್ತೀನಿ. ಇದು ಹೊಸದಾಗಿ ಸೇರಿಸುವಂಥ ಒಂದು ಪ್ರಾವಿಷನ್. ಈಗ ಹೊಸ ಕಾಯ್ದೆ ಏನು ಬಂದಿದೆ ಇದರಲ್ಲಿರುವಂಥದ್ದು ಏನಂದರೆ ಪ್ರತಿಯೊಂದನ್ನು ಕೂಡ ರೆಕಾರ್ಡ್ ಮಾಡಬೇಕು ಅಂತ ಹೇಳ್ತಿದ್ದು. ನೀವು ಈಗ ಒಂದು ದಾಳಿ ಮಾಡ್ತಾರೆ, ಸರ್ಚ್ ಆಪರೇಷನ್ ಮಾಡ್ತಾರೆ, ಆ ಸರ್ಚ್ ಆಪರೇಷನ್ನ ವಿಡಿಯೋ, ಆಡಿಯೋ ರೆಕಾರ್ಡಿಂಗ್ ಮಾಡಬೇಕು ಎಲೆಕ್ಟ್ರಾನಿಕ್ ಡಿವೈಸಸ್ ಮೂಲಕ ಅನ್ನೋದನ್ನು ಈ ಸೆಕ್ಷನ್ ಒನ್ not five ಹೇಳುತ್ತೆ. ಅದು ಸೀಸರ್ ಆಗಿರ್ಬೋದು, ಸೀಸ್ ಮಾಡಿರ್ಬೋದು, ಸರ್ಚ್ ಆಪರೇಷನ್ ನಡೆಸಿರುವಂಥದ್ದು, ಜಪ್ತಿ ಮಾಡಿರ್ತಾರೆ, ಅದಕ್ಕೆ ಸಂಬಂಧಪಟ್ಟಂಥ ಏನೇನಿದೆ ಅನ್ನೋದೆಲ್ಲವನ್ನೂ ಕೂಡ ರೆಕಾರ್ಡ್ ಮಾಡಬೇಕು ಅಂತ ಹೇಳುತ್ತೆ. ಇದು ಕಡ್ಡಾಯ. ಇನ್ಮೇಲೆ ದೃಶ್ಯ ಚಿತ್ರೀಕರಣ ಆಗಬೇಕು, ದೃಶ್ಯ ಹಾಗೂ ಧ್ವನಿ ಚಿತ್ರೀಕರಣ ಆಗಬೇಕು ಅನ್ನೋದನ್ನು ಈ ಸೆಕ್ಷನ್ ಒನ್ not five ಹೊಸ ಕಾನೂನು ಹೇಳ್ತಾ ಇದೆ. ಹಾಗೆ section one one two, one hundred and twelve ಇದೇನು ಹೇಳುತ್ತೆ ಅಂದರೆ request to competent authority for investigation in a country or place outside India. ಅಂದರೆ ಒಂದು ಲೆಟರ್ ಆಫ್ ರಿಕ್ವೆಸ್ಟ್ನ ಕೊಡುವಂಥದ್ರ ಬಗ್ಗೆ ಯಾವುದೇ ಭಾರತದ ಹೊರದೇಶದಲ್ಲಿ ಯಾರೋ ಒಬ್ಬ ಅಡಿಗೆ ಕುಳಿತಿರ್ತಾನೆ ಅಥವಾ ಆತನ ಮೇಲೆ ಅಲ್ಲಿ ತನಿಖೆ ನಡೆಸಬೇಕಾಗಿರುತ್ತೆ, ಅದಕ್ಕೆ ಸಂಬಂಧಪಟ್ಟ ಹಾಗೆ ರಿಕ್ವೆಸ್ಟ್ ಲೆಟರ್ ಕೊಡುವ ವಿಚಾರವಾಗಿ ಈ ಸೆಕ್ಷನ್ ಒನ್ ಒನ್ ಟು ವಿವರಿಸುತ್ತೆ. ಹಾಗೆ section four seventy three mercy petition in death sentence cases. ಈಗ ಈಗ ಮರಣದಂಡನೆ ಘೋಷಣೆ ಆಗಿರುತ್ತೆ. ಸೊ ಅವರಿಗೆ ಒಂದು ಮರ್ಸಿ ಪ್ಲೀ ಹಾಕ್ತಾರೆ, ಕ್ಷಮಾದಾನ ಅರ್ಜಿ, ಅದಕ್ಕೆ ಸಂಬಂಧಪಟ್ಟ ಹಾಗೆ ಈ ಸೆಕ್ಷನ್ ಹೇಳುತ್ತೆ. ಇನ್ನು ಸೆಕ್ಷನ್ ಫೋರ್ ಸೆವೆಂಟಿ ನೈನ್ ಇದು ಜಾಮೀನು ಹಾಗೂ ಬೇಲ್ ಹಾಗೂ ಬಾಂಡ್ ಸಂಬಂಧಪಟ್ಟಾಗ ಏನು ಪ್ರಕ್ರಿಯೆ ಇರುತ್ತೆ, ಜಾಮೀನಿನ ಪ್ರಕ್ರಿಯೆ, ಅದಕ್ಕೆ ಸಂಬಂಧಪಟ್ಟ ಹಾಗೆ ಈ ಸೆಕ್ಷನ್ಗಳು ಹೇಳುತ್ತವೆ ಅನ್ನುವಂಥದ್ದು. ಹಾಗಾದರೆ ಏನೇನೆಲ್ಲ ಹೇಳ್ತಾ ಇದೆ ಅದನ್ನು ಕೂಡ ನಾನು ನಿಮಗೆ ವಿವರಿಸ್ತಾ ಹೋಗ್ತೀನಿ. ನೋಡಿ, ಇವೆಲ್ಲದರ ಗುರಿ ನಿಮಗೆ ಹೇಳ್ತೀನಿ ನೋಡಿ. ನೋಡಿ, ಜಸ್ಟಿಸ್ ಡಿಲೈಡ್ ಜಸ್ಟಿಸ್ ಡಿನೈಡ್ ಅಂತೇಳಿ ಒಂದು ನ್ಯಾಯಾಂಗ ವ್ಯವಸ್ಥೆಯಲ್ಲಿ ಮಾತಿದೆ. ಅಂದರೆ ಕಾನೂನನ್ನು ನೀವು ವಿಳಂಬಿತವಾಗಿ ಕೊಟ್ಟರೆ, ನ್ಯಾಯವನ್ನು ವಿಳಂಬ ಮಾಡಿಕೊಟ್ರೆ ಕಾನೂನಿನ ವ್ಯಾಪ್ತಿಯಲ್ಲಿ ವಿಳಂಬಿತ ನ್ಯಾಯ ತಿರಸ್ಕೃತ ನ್ಯಾಯ, ನೀವು ಆತನಿಗೆ ನ್ಯಾಯವನ್ನು ತಿರಸ್ಕಾರ ಮಾಡಿದ ಹಾಗೆ, ಮತ್ತೇನೂ ಅಲ್ಲ, ನಥಿಂಗ್ ಬಟ್ ಜಸ್ಟಿಸ್ ಡಿನೈಡ್ ಅಂತ ಹೇಳುತ್ತೆ. ಆ ವ್ಯಾಖ್ಯಾನವನ್ನು ಇನ್ನು ತೆಗೆದುಹಾಕಬೇಕು ಅನ್ನೋ ಉದ್ದೇಶದಿಂದ ಈ ಸೆಕ್ಷನ್ಗಳನ್ನ ತಂದಿದ್ದಾರೆ. ಹಾಗೂ ಈ ಮಾರ್ಪಾಡಾದಂತಹ, ಮಾರ್ಪಾಡಲ್ಲ, ಹೊಸ ಕಾಯ್ದೆಯನ್ನೇ ತಂದಿದ್ದಾರೆ. ಹಿಂದೆಲ್ಲ ತಿದ್ದುಪಡಿ ಕಾಯ್ದೆಗಳು ಬರ್ತಾ ಇತ್ತು, ಸಿ ಆರ್ ಪಿ ಸಿಗೆ ತಿದ್ದುಪಡಿ ಮಾಡ್ತಾ ಇದ್ರು. ಆದರೆ ಈಗ ಹಾಗೆ ಮಾಡಲಿಲ್ಲ. ಯಾಕೆ ಮಾಡಲಿಲ್ಲ ಸಿ ಆರ್ ಪಿ ಸಿಗೆ ತಿದ್ದುಪಡಿ ಅಂದರೆ, ನೋಡಿ, ಸೆಕ್ಷನ್ಗಳನ್ನ ತಿದ್ದುಪಡಿ ಮಾಡ್ಬೋದು, ಆದರೆ ಮೇನ್ ಪ್ರಿನ್ಸಿಪಲ್ಸ್ ಇರುತ್ತಲ್ಲ ಅದು ಹಾಗೇ ಇರುತ್ತೆ, ಅದು ಬದಲಾವಣೆ ಮಾಡ್ಲಿಕ್ಕಾಗಲ್ಲ. ಆದರೆ ಈಗ ಅದು ಕೂಡ ಬದಲಾಯಿತು. ಹಾಗೆ ಬ್ರಿಟಿಷರು ಮಾಡಿದ ಕಾನೂನು ನಮ್ಗೆ ಯಾಕೆ ಬೇಕು ಅನ್ನೋದಿತ್ತು. ಆ ಹಿನ್ನೆಲೆಯಲ್ಲೂ ಕೂಡ ಈ ಹೊಸ ಕಾಯ್ದೆಯನ್ನು ಜಾರಿಗೆ ತರಲಿಕ್ಕೆ ಕಾರಣ. ಇದರ ಪ್ರಕಾರ ಏನು ಹೇಳುತ್ತೆ ನೋಡಿ, ಇಲ್ಲಿಯವರೆಗೂ ಕೂಡ ಎಫ್ ಐ ಆರ್ಗೆ ಸಂಬಂಧಪಟ್ಟ ಹಾಗೆ, ಹಾಗೆ ಚಾರ್ಜ್ ಶೀಟ್ಗೆ ಸಂಬಂಧಪಟ್ಟ ಹಾಗೆ, ಶಿಕ್ಷೆ ಈಗ ಎಷ್ಟು ದಿನದಲ್ಲಿ ಆಗಬೇಕು, ಒಂದು ಟೈಮ್ ಫ್ರೇಮ್ ಇರಲಿಲ್ಲ, ಮೂರು ದಿನದಲ್ಲಿ ಎಫ್ ಐ ಆರ್ ಆಗಬೇಕು ಅಂತ ಸ್ಪಷ್ಟವಾಗಿ ಹೇಳುತ್ತಿದ್ದು. ಹಾಗೆ ಟೈಮ್ ಫ್ರೇಮ್ಗಳನ್ನ ಯಾವ ರೀತಿ ಇದರಲ್ಲಿ ಮ್ಯಾನೇಜ್ ಮಾಡ್ತಾ ಬಂದಿದ್ದಾರೆ ಹೇಳ್ತಾ ಹೋಗ್ತೀನಿ ನೋಡಿ. ಒಂದು ವೇಳೆ ಮೂರರಿಂದ ಏಳು ವರ್ಷ ಶಿಕ್ಷೆ ಆಗುವಂತಹ ಪ್ರಕರಣ ಇದು ಅಂತ ಅನ್ಕೊಳ್ಳಿ, ಆಗ ಹದಿನಾಲ್ಕು ದಿನದೊಳಗೆ max to max fourteen days, within fourteen days F I R ಮಾಡಲೇಬೇಕು, ಪ್ರಥಮ ವರ್ತಮಾನ ವರದಿಯನ್ನು ದಾಖಲಿಸಲೇಬೇಕು ಅನ್ನೋದನ್ನು ಈ ಕಾನೂನು ಹೇಳ್ತಾ ಇದೆ, ಈ ಕಾಯ್ದೆ ಹೇಳ್ತಾ ಇದೆ. ಹಾಗೆ ಮೆಡಿಕಲ್ ರಿಪೋರ್ಟ್, ಈಗ ಮೆಡಿಕಲ್ ಕೇಸಸ್ ಇರುತ್ತೆ, ಆ ಮೆಡಿಕಲ್ ಕೇಸಸ್ ಮೆಡಿಕಲ್ ರಿಪೋರ್ಟ್ನ ನ್ಯಾಯಾಲಯಕ್ಕೆ ಹಾಗೂ ಪೊಲೀಸ್ ಸ್ಟೇಷನ್ಗೆ ಏಳು ದಿನಗಳ ಒಳಗಾಗಿ ಕೊಡಲೇಬೇಕು ಅನ್ನೋದನ್ನ ಈ ಕಾನೂನು ಹೇಳ್ತಾ ಇದೆ. ಹಾಗೆ ನಾ ಹೇಳಿದೆ, ಈಗ ವಿದೇಶದಲ್ಲಿ ತಲೆಮರೆಸ್ಕೊಂಡಿರ್ತಾರೆ, ಅವ್ರ ವಿಚಾರವಾಗಿ ಸೆಕ್ಷನ್ನ ನಾನು ನಿಮಗೆ ಉಲ್ಲೇಖಿಸಿದೆ, ಸೆಕ್ಷನ್ ಒನ್ ಒನ್ ಟು. ಅದೇನು, ಆರೋಪಿ ಹೊರದೇಶದಲ್ಲೆಲ್ಲ ವಿದೇಶದಲ್ಲಿ ತಲೆಮರೆಸ್ಕೊಂಡಿದ್ರೆ ಆತ ಅವನಿಲ್ಲ ಹೊರದೇಶದಲ್ಲೆಲ್ಲ ತಲೆಮರೆಸ್ಕೊಂಡಿದ್ದಾನೆ, ಸಿಗ್ತಾ ಇಲ್ಲ ಅಂದ್ರೆ ಕೇಸನ್ನು ನೀವು ವಿಚಾರಣೆಯನ್ನು ವಿಳಂಬ ಮಾಡೋ ಹಾಗಿಲ್ಲ, ವಿಚಾರಣೆ ನಡಿಲೇಬೇಕು. ವಿಚಾರಣೆ ಅದ್ರ ಪಾಡಿಗೆ ಅವನ ಅವನ ಅನುಪಸ್ಥಿತಿಯಲ್ಲಿ ನಡಿಲೇಬೇಕು, ಆತನಿಗೆ ಶಿಕ್ಷೆ ಆಗೋದಾಗಲೇಬೇಕು, ಮರಣದಂಡನೆ ಆದರೆ ಮರಣದಂಡನೆ ಆಗಬೇಕು, ನೇಣಿಗೆ ಹಾಕಂದ್ರೆ ಹಾಕಬೇಕು, ಒಟ್ಟಿನಲ್ಲಿ ಆತನ್ನ ಹುಡುಕಿ ತರಬೇಕು. ಈ ಕಡೆ ವಿಚಾರಣೆ ಅದ್ರ ಪಾಡಿಗೆ ಅದು ನಡೀತಾ ಇರಬೇಕು, ಈ ಕಡೆ ಅವನ ಸರ್ಚ್ ಆಪರೇಷನ್ ಅದ್ರ ಪಾಡಿಗೆ ಅದು ನಡೀತಾ ಇರಬೇಕು. ಅವನು ಸಿಗೋವರೆಗೂ ವಿಚಾರಣೆ ಮಾಡಲ್ಲ, ಅದು ಆಗೋ ಹಾಗಿಲ್ಲ. ಹಾಗೆ ಯಾವುದೇ ಒಂದು ವಿಚಾರಣೆ ತೀರ್ಪನ್ನು ಕಾಯ್ದಿರಿಸಿರ್ತಾರೆ, ಅದು ನಲವತ್ತೈದು ದಿನದ ಒಳಗಾಗಿ ತೀರ್ಪನ್ನು ಘೋಷಣೆ ಮಾಡಬೇಕು ಅನ್ನೋದನ್ನು ಕೂಡ ಇದು ಹೇಳುತ್ತೆ. ಹಾಗೆ ತೀರ್ಪು ಬಂದ ನಂತರ ಏಳು ದಿನಗಳ ಒಳಗಾಗಿ ಶಿಕ್ಷೆ ಜಾರಿ ಆಗಬೇಕು, ಅಲ್ಲೂ ಕೂಡ ವಿಳಂಬ ಮಾಡೋ ಹಾಗಿಲ್ಲ ಅನ್ನೋದನ್ನು ಹೇಳುತ್ತೆ. ಅದನ್ನ ಹೇಳಿದ್ದು ಯಾವುದೇ ಕಾರಣಕ್ಕೂ ವಿಳಂಬ ಆಗಬಾರ್ದು ಅನ್ನೋದು. ಹಾಗೆ ಮತ್ತೊಂದು ಸೂಕ್ಷ್ಮವಾದ ವಿಚಾರ ಕೂಡ ಇದೆ. ಈಗ ಮಹಿಳೆಯರ ಮೇಲೆ ಯಾವುದೋ ಒಂದು ದೌರ್ಜನ್ಯ ಆಗಿರುತ್ತೆ, ಅವರು ಸ್ಟೇಷನ್ಗೆ ಹೋಗಿ ಎಲ್ಲವನ್ನು ಕೂಡ ಎಲ್ಲರ ಮುಂದೆ ಹೇಳ್ಕೊಳ್ಳಿಕ್ಕೆ ಆಗೋದಿಲ್ಲ. ಅಂಥ ಸಂದರ್ಭದಲ್ಲಿ ಅವರಿಗೆ ಅವರು ಹೇಳಿದಂಥ ಪ್ರಕರಣ ಸಂಬಂಧಪಟ್ಟ ಹಾಗೆ ಮೊದಲು ಎಫ್ ಐ ಆರ್ ದಾಖಲಿಸಬೇಕು. ಆನಂತರ ಮಹಿಳಾ ಕಾನ್ಸ್ಟೇಬಲ್ ಅಥವಾ ಮಹಿಳಾ ಪೊಲೀಸ್ ಅಧಿಕಾರಿ ಅವರ ಮನೆಗೆ ಹೋಗಿ ಹೇಳಿಕೆಯನ್ನು ದಾಖಲಿಸಿಕೊಳ್ಳಲಿಕ್ಕೂ ಕೂಡ ಈ ಒಂದು ಕಾಯ್ದೆಯಲ್ಲಿ ಅವಕಾಶವನ್ನು ಮಾಡಿಕೊಡಲಾಗಿದೆ. ನೋಡಿ, ಇವೆಲ್ಲವೂ ಕೂಡ ವಿಳಂಬವನ್ನು ತಡೆಗಟ್ಟುವ ನಿಟ್ಟಿನಲ್ಲಿ, ಅದಕ್ಕೆ ಕಡಿವಾಣ ಹಾಕುವ ನಿಟ್ಟಿನಲ್ಲಿ ತೆಗೆದುಕೊಂಡಿರುವಂತಹ ಅತ್ಯಂತ ಮಹತ್ವದ ಕ್ರಮಗಳು ಅನ್ನುವಂಥದ್ದು. ಜಗದೀಶ್
ಈ ಹೊಸ ಕಾಯ್ದೆಯ ಯಾವ ಅಂಶಗಳು ಬದಲಾವಣೆಯ ದ್ಯೋತಕವಾಗಿ ಕಾಣಿಸಲಿವೆ? ಒಂದೆರಡು ನಿದರ್ಶನಗಳನ್ನು ನೀಡ್ಬೋದಾ ಸರ್?
ಸಿ, ಒಟ್ಟಾರೆ ಇಡೀ ಕಾಯ್ದೆಯೇ ಒಂದು ದೊಡ್ಡ ಬದಲಾವಣೆ, ಅದರಲ್ಲಿ ಅನುಮಾನವೇ ಬೇಡ. ನಾನು ನಿಮಗೆ ಪರ್ಟಿಕ್ಯುಲರ್ ಆಗು ಹೇಳ್ತೇನೆ, ಪರ್ಟಿಕ್ಯುಲರ್ ಆಗು ಕೂಡ ಯಾವ ರೀತಿ ಒಂದು ಪರಿವರ್ತನೆ ಇದರಲ್ಲಿ ಕಾಣಿಸ್ತಾ ಇದೆ ಅಂದರೆ ನೋಡಿ, ನಾನು ನಿಮಗೆ ಉದಾಹರಣೆ ಸಹಿತ ಹೇಳ್ತಾ ಹೋಗ್ತೀನಿ. ಫಾರ್ ಎಕ್ಸಾಂಪಲ್, ಈಗ ಬಹಳಷ್ಟು ಅಪರಾಧಿಗಳು, ದೊಡ್ಡ ದೊಡ್ಡ ಅಪರಾಧಿಗಳು, ಈಗ ನೂರಾರು ಕೋಟಿ ಆರ್ಥಿಕ ಅಪರಾಧ ಎಸಗಿದಂಥವರು ವಿದೇಶಕ್ಕೆ ಹೋಗಿ ತಲೆಮರೆಸ್ಕೊತಾ ಇದ್ರು. ಆ ರೀತಿಯ ಪ್ರಕರಣಗಳನ್ನ ಹಲವು ನಾವು ನೋಡಿದ್ದೀವಿ ಇತಿಹಾಸದ ಉದ್ದಕ್ಕೂ ಕೂಡ. ಈಗ ಪ್ರೊಕ್ಲೈಮ್ಡ್ ಅಫೆಂಡರ್ಸ್ ಅನ್ನೋದು, ಸೊ ಅವರಿಗೆ ಸಂಬಂಧಪಟ್ಟ ಹಾಗೆ ಹತ್ತು ವರ್ಷ ಅಥವಾ ಹೆಚ್ಚಿನ ಶಿಕ್ಷೆಗೆ ಒಳಪಟ್ಟಿರ್ತಾರೆ ಅಂತ ಅಂದ್ಕೊಳ್ಳಿ. ಅಂಥವ್ರದ್ದು ಆಸ್ತಿ ಜಪ್ತಿ ಮಾಡಲಿಕ್ಕೆ ಇಲ್ಲಿ ಅವಕಾಶವನ್ನು ಮಾಡಿಕೊಡ್ತಾ ಇದೆ ಈ ಕಾಯ್ದೆ, ಭಾರತೀಯ ನಾಗರಿಕ ಸುರಕ್ಷಾ ಸಂಹಿತೆ. ಹಾಗೆ ಅವರಿಗೆ ಜೀವಾವಧಿ ಶಿಕ್ಷೆಗೆ ಒಳಪಟ್ಟಿರ್ಬೋದು ಅಥವಾ ಮರಣದಂಡನೆ ಶಿಕ್ಷೆಗೆ ಒಳಪಟ್ಟಿರ್ಬೋದು, ಅವರ ಆಸ್ತಿಯನ್ನು ಕೂಡಲೇ ಜಪ್ತಿ ಮಾಡುವಂಥದ್ದು. ಹಾಗೂ ಈ ರೀತಿಯ ಅಪರಾಧ ಎಸಗಿದವರಿಗೆ ಈ ರೀತಿಯ ಶಿಕ್ಷೆ ನೀಡುವಂತಹ ಅವಕಾಶ ಕೇವಲ ಈ ಹಿಂದೆ ಈ ಹಳೆ CRPC ಇದ್ದಾಗ ಹತ್ತೊಂಬತ್ತು ಅಪರಾಧಗಳಲ್ಲಿ ಮಾತ್ರ ಅವಕಾಶ ಇತ್ತು. ಈಗ ಈ ಹೊಸ ಕಾಯ್ದೆಯಲ್ಲಿ ನೂರ ಇಪ್ಪತ್ತು ಅಪರಾಧಗಳಲ್ಲಿ ಈ ಶಿಕ್ಷೆಗೆ ಒಳಪಡಿಸುವಂಥ ಅವಕಾಶವನ್ನು ಇದು ಮಾಡಿಕೊಡ್ತಾ ಇದೆ. ಇದು ಒಂದು ದೊಡ್ಡ ಬದಲಾವಣೆ ಅನ್ನುವಂಥದ್ದು. ಹಾಗೆ ಮತ್ತೊಂದು ನೋಡಿ, ಬಹಳ ಮುಖ್ಯವಾದ್ದು, ಎಷ್ಟೋ ಕಡೆ ಪೊಲೀಸ್ ಸ್ಟೇಷನ್ಲಿ ಎಫ್ ಐ ಆರ್ ದಾಖಲಿಸಲಿಕ್ಕೆ ನಿರಾಕರಿಸಿದ್ರು ಅನ್ನುವಂಥದ್ದು ಇಶ್ಯೂ ಆಗ್ತಾ ಇರುತ್ತೆ. ಇನ್ನು ಮುಂದೆ ಆ ರೀತಿ ಅವಕಾಶವೇ ಇಲ್ಲ, ಎಫ್ ಐ ಆರ್ ಫೈಲ್ ಮಾಡಲೇಬೇಕು. ಒಂದು ವೇಳೆ ಇಲ್ಲಪ್ಪ ಯಾರೋ ಮಾಡಲ್ಲ ಅಂದರು, ದೇಶದ ಯಾವುದೇ ಮೂಲೆಯಲ್ಲಾದರೂ ಕೂಡ ಹೋಗಿ ಎಫ್ ಐ ಆರ್ ಫೈಲ್ ಮಾಡೋದು. ಆ ಸ್ಟೇಷನಲ್ಲಿ ಅವನು ಆ ಸರಹದ್ದಲ್ಲಿ ಒಪ್ಪಲಿಲ್ಲ ಅಂದರೆ ಬೇರೆ ಸರಹದ್ದಿಗೆ ಹೋಗಿ ಅಲ್ಲೂ ಕೂಡ ಎಫ್ ಐ ಆರ್ ಮಾಡ್ಬೋದು. ಮೊದಲು ಇದಕ್ಕೆ ಅವಕಾಶ ಇರಲಿಲ್ಲ, ಆ ಅವಕಾಶವನ್ನು ಇದು ಮಾಡಿಕೊಡ್ತಾ ಇದೆ. ಈ ರೀತಿಯ ಒಂದಷ್ಟು ಮಹತ್ವದ ಬದಲಾವಣೆಗಳಿಗೆ ಈ ಒಂದು ಕಾಯ್ದೆ ಸಾಕ್ಷಿ ಆಗ್ತಾ ಇದೆ. ಆ ಕಾರಣಕ್ಕಾಗಿ ನಾನು ಇದನ್ನು ಖಂಡಿತವಾಗಿಯೂ ಒಂದು ದೊಡ್ಡ ಪರಿವರ್ತನೆಯನ್ನು ತರ್ತಾ ಇರುವಂಥ ಭಾರತ ದೇಶದಲ್ಲಿ, ಭಾರತದ ನಾಗರಿಕರಲ್ಲಿ, ಭಾರತದ ಕಾನೂನು ವ್ಯವಸ್ಥೆಯಲ್ಲಿ, ನ್ಯಾಯಾಂಗ ವ್ಯವಸ್ಥೆಯಲ್ಲಿ ಒಂದು ದೊಡ್ಡ ಬದಲಾವಣೆಯನ್ನು ತರ್ತಾ ಇರುವಂಥ ಕಾಯ್ದೆ ಅಂತಲೇ ಖಂಡಿತವಾಗಿಯೂ ಹೇಳ್ಬೋದು.
ಜಗದೀಶ್.
ನಮ್ಮ ನ್ಯಾಯಾಂಗದ ವ್ಯವಸ್ಥೆಯಲ್ಲಿನ ವಿಳಂಬದ ಕಾರಣದಿಂದ ತ್ವರಿತ ನ್ಯಾಯದ ನಿರೀಕ್ಷೆಯಲ್ಲಿದ್ದವರಿಗೆ ನಿರಾಸೆ ಅಷ್ಟೇ ಸಿಗ್ತಿತ್ತು. ಅನ್ಯಾಯಕ್ಕೆ ಒಳಗಾದವರಿಗೆ ಈ ವಿಳಂಬ ಧೋರಣೆ ಶಾಪವಾಗಿತ್ತು. ಆದರೆ ಈಗ ಬಂದಿರೋ ಹೊಸ ಕಾಯ್ದೆ ಆ ಶಾಪದಿಂದ ಮುಕ್ತಿ ನೀಡಿದೆ. ಇನ್ಮುಂದೆ ಜಸ್ಟಿಸ್ ಡಿಲೈಡ್, ಜಸ್ಟಿಸ್ ಡಿನೈಡ್ ಅನ್ನೋ ಮಾತಿನ ಜಾಗದಲ್ಲಿ justice deliver to everyone within time frame ಅನ್ನುವ ಹೊಸ ಮಾತು ಬರಲಿ ಅಂತ ಆಶಿಸೋಣ. ವೀರೇಂದ್ರ ಉಪ್ಪುಂದವರೇ, ನಿಮ್ಮ ಈ ಎಲ್ಲ ವಿಶ್ಲೇಷಣೆಗೆ ಧನ್ಯವಾದಗಳು. ಇದಾಗಿತ್ತು ಇವತ್ತಿನ straightforward. ಇಂಥದೇ ಪೊಲಿಟಿಕಲ್ ಕಂಟೆಂಟ್ ಜೊತೆ ನಾಳೆ ನಿಮ್ಮ ಮುಂದೆ ಬರ್ತೇವೆ. ನೋಡ್ತಾ ಇರಿ TV Vikrama. ದೇಶ ನಿಮ್ಮ ಕೈಯಲ್ಲಿ, ಅಂದರೆ ನಮ್ಮೆಲ್ಲರ ಕೈಯಲ್ಲಿ. ನಮಸ್ತೆ.
TV Vikrama, ದೇಶ ನಿಮ್ಮ ಕೈಯಲ್ಲಿ.
ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್, ಶೇರ್ ಹಾಗೂ ಕಮೆಂಟ್ ಮಾಡಿ. ಟಿವಿ ವಿಕ್ರಮದ ಕಾರ್ಯಕ್ರಮಗಳನ್ನು ನಿರಂತರವಾಗಿ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ.